ಇದುವರೆಗೂ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇಲ್ಲಿ ಕಾಣುವ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ, ಹಾಗೆ ಹೊಸ ವಿಡಿಯೋ ನೋಟಿಫಿಕೇಶನ್ಸ್ಗಾಗಿ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ.
ನಮ್ಮ ಜೊತೆ ಅವರು, ನಾವು ಅವರಿಗೆ ಬೆಂಬಲ ಕೊಟ್ಟಿದ್ದರಿಂದ ಅವರು ಮೂವತ್ತೇಳು ಸೀಟ್ ಗೆಲ್ಲಲಿಕ್ಕೆ ಸಾಧ್ಯ ಆಯಿತು. ಯಾರು? ಜೆ ಡಿ ಎಸ್ನವರು. ಇವತ್ತಿಗೂ ಕೂಡ ನಮ್ಮ ನಮ್ಮ ಬೆಂಬಲದಿಂದಲೇ ಸರ್ಕಾರನೂ ನಡೆಸ್ತಾ ಇದ್ದಾರೆ. ನಮ್ಮ ಒಬ್ಬ ಶಾಸಕರೇ ಇರ್ಬೋದು, ಅವ್ರ ಬೆಂಬಲ ಸರ್ಕಾರಕ್ಕಿದೆ. ಹಿಂಗಿರೋವಾಗ ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡ್ಕೊಳ್ಳುವಂಥದ್ದು ತಪ್ಪಲ್ವಾ? ಅದು ಅಕ್ರಮ ಅಲ್ವಾ? ಅನೀತಿ ಅಲ್ವಾ? ಇದಕ್ಕಿಂತಲೂ ಹೆಚ್ಚಾಗಿ ನನಗೆ ಬೇಸರ ಆಗ್ತಾ ಇರುವಂಥದ್ದು ನನ್ನ ಜೆ ಡಿ ಎಸ್ ಕಾರ್ಯಕರ್ತರಲ್ಲಿ. ಲಾಸ್ಟ್ ಟೈಮ್ ಅವ್ರೇನು ಹೇಳ್ತಾರೆ, ನೀವು ಬಿ ಎಸ್ ಪಿ ಜೊತೆ ಸೇರ್ಕೊಂಡು ಕೆಲಸ ಮಾಡಿ ಅಂತ ಹೇಳ್ತಾರೆ. ಆಮೇಲೆ ಏನು ಹೇಳ್ತಾರೆ, ನೀವು ನಮ್ಮ ಸರ್ಕಾರಕ್ಕೆ ಬಿ ಎಸ್ ಪಿ ಬೆಂಬಲ ಕೊಡ್ತಾ ಇದೆ ಅಂತ ಹೇಳ್ತಾರೆ. ಆಮೇಲೆ ಕಾಂಗ್ರೆಸ್ ಜೊತೆ ಸೇರ್ಕೊಳ್ತಾರೆ. ನಾಳೆ ಎಲೆಕ್ಷನ್ ಬಂದಿದ್ದು ಅಂತಂದರೆ ಜೆ ಡಿ ಎಸ್ನವ್ರು ಎಲ್ಲಿ ನಿಲ್ಲಬೇಕು? ಅದಕ್ಕೋಸ್ಕರ ಅನೇಕ ಜನ ಜೆ ಡಿ ಎಸ್ ಕಾರ್ಯಕರ್ತರು ಹೇಳ್ತಾ ಇರೋದೇನಂತಂದರೆ, ನಾವು ಬಿ ಎಸ್ ಪಿಗೆ ಈಗಾಗಲೇ ಬೆಂಬಲ ಕೊಟ್ಟಿದ್ದೀವಿ, ಅವ್ರಿಗೀಗಾಗಲೇ ಅವರ ಅವರ ಸಪೋರ್ಟನ್ನು ತಗೊಂಡು ಸರ್ಕಾರವನ್ನು ನಡೆಸ್ತಾ ಇದ್ದೀವಿ, ನಾವೀಗ ಅವ್ರ ವಿರುದ್ಧ ಹೋಗಿದ್ರು ತಪ್ಪಾಗತ್ತೆ, ನಮಗೊಂದು ಆಬ್ಲಿಗೇಷನ್ ಇದೆ. ಯಾಕಂದರೆ last time B B S P ಹೆಲ್ಪನ್ನು ನಾವು ತಗೊಂಡಿದ್ದೀವಿ, ಅದರಿಂದಾಗಿ ನಾವು ಇವತ್ತು ಬಿ ಎಸ್ ಪಿಗೆ ಹೆಲ್ಪ್ ಮಾಡಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಅನೇಕ ಜನ ಖಾಸಗಿಯಾಗಿ ಹೇಳ್ತಾ ಇದ್ದಾರೆ ಸರ್. ಉದಾಹರಣೆಗಳಿದಾವೆ. ಒಂದು ಉತ್ತರ ಪ್ರದೇಶ ಅಂತ ಒಂದು ಅಷ್ಟು ದೊಡ್ಡ ರಾಜ್ಯದಲ್ಲಿ ಕಾಂಗ್ರೆಸ್ ಮತ್ತು ಬಿ ಜೆ ಪಿಯ ಅಧಿಕಾರ, ಹಣ, ಜಾತಿ ಎಲ್ಲವನ್ನು ಮೆಟ್ಟಿ ನಿಲ್ಲಿಸಿ ಒಬ್ಬ ಚಮ್ಮಾರ ಸೈಕಲ್ ಮೇಲೆ ಬಂದು ರಾಜಕೀಯದ ಸೂತ್ರವನ್ನು ಹಿಡಿದಿದ್ದು ನಮ್ಮ ಕಣ್ಮುಂದೆ ಇದೆ. ಲೇಟೆಸ್ಟ್ ಆಗಿ ಆಮ್ ಆದ್ಮಿ ಪಕ್ಷದ ಕೇಜ್ರಿವಾಲ್ ಅವರು ಯಾವ ಹಣ ಅಧಿಕಾರ ಇಲ್ಲದೆ ಹಿಡಿದಿದೆ. ಅದೇ ರೀತಿಯಲ್ಲಿ ಅದೇ ನಂಬಿಕೆಯಿಂದ ನಾನು ಬಂದಿದ್ದೇನೆ. ಯಾಕಂತಂದರೆ ನನಗೊಂದು ನಂಬಿಕೆ ಇದೆ, ನಾನು ರಾಜಕಾರಣವನ್ನು ಹತ್ತಿರದಿಂದ ನೋಡಿದವನೇನಲ್ಲ. ಸುಮಾರು ಇಪ್ಪತ್ತರಿಂದ ಮೂವತ್ತು ವರ್ಷಗಳ ಕಾಲ ನಾನು ನಿಮಗೆ ಒಬ್ಬ ಪತ್ರಕರ್ತನಾಗಿದ್ದುಕೊಂಡು ಈ ಪ್ರದೇಶದ ಎಲ್ಲ ರೀತಿಯ ಇವುಗಳನ್ನು ಕೂಡ ನಾನು ಕವರ್ ಮಾಡಿದ್ದೇನೆ. ನಾನು ಎಲ್ಲ ಇಲ್ಲಿರುವಂತಹ ಪಾಲಿಟಿಕ್ಸ್ನ ಪ್ರತಿಯೊಂದು ಸಣ್ಣ ಸಣ್ಣ ವಿವರಗಳು ಕೂಡ ನನಗೆ ಗೊತ್ತಿದೆ. ಆಮೇಲೆ ಈ ಮಣ್ಣಿನ ಗುಣ ಗೊತ್ತಿದೆ. ಆದರೆ ಅದೆಲ್ಲಕ್ಕಿಂತಲೂ ಹೆಚ್ಚಾಗಿ ಚಿಕ್ಕಬಳ್ಳಾಪುರ ಕ್ಷೇತ್ರದ ಜನತೆಯ ಮನದಾಳ ಗೊತ್ತಿದೆ.